ಏನು ಅರಿಯದ ಜಯಂತನ ತಂಗಿಯನ್ನ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಿಸ್ತೀನಿ ಅಂತ ಹೇಳಿ ಅವನ ಮನೆ, ಮಠ, ಆಸ್ತಿ, ಹಣ ಎಲ್ಲವನ್ನು ಗಂಟಿ ಕಟ್ಟಿಕೊಂಡ ವಿಶ್ರಾಂತ್, ನಿನಗಿನ್ನೆಲ್ಲಿಯ ವಿಶ್ರಾಂತಿ? ನನ್ನ ಸಾಧು ಸ್ನೇಹಿತ ಜಯಂತನನ್ನ ಸೆರೆಮನೆಗೆ ಸರಿಸಿದ ಕ್ಷಣ ನೀನು ಸಂಭ್ರಮದಿಂದ ಜೀವಿಸಲು ಈ ಸಂಭ್ರಮ ಎಂದೆಂದಿಗೂ ಬಿಡಲಾರ. ಆದ್ರೂ ನನ್ನ ದ್ವೇಷವನ್ನ ತೀರ್ಸ್ಕೊಳ್ಳೋಕೆ ಹನ್ನೆರಡು ವರ್ಷ ಕಾಯ್ಬೋದು, ಆದ್ರೆ ಈ ಸಂಭ್ರಮ ಕೇವಲ ಮೂರೇ ಮೂರು ದಿನಗಳಲ್ಲಿ ನಿನ್ನ ತುಂಬಿದ ಸಂಸಾರವನ್ನ ಛಿದ್ರ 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 ಮಾಡ್ಲಿಲ್ಲ ನಾ ಸಂಭ್ರಮನೇ ಅಲ್ಲ.
ಅಪ್ಪಾಜಿ ಇನ್ನ ಬಂದಿಲ್ಲ ಅಂತ ಕಾಣಿಸುತ್ತೆ. ಅಪ್ಪಾಜಿ ಬರುವಷ್ಟರಲ್ಲಿ ಎರಡು ಲೋಟ ಟೀ ಮಾಡ್ಬಿಡೋಣ.
ಅಮರ್ ಬಂದಂತ ಕಾಣುತ್ತೆ. ಅಮರ, ಅಮರ,
ಬಂದೆ ಅಪ್ಪಾಜಿ, ಕಾಪಿ ಮಾಡ್ತಾ ಇದ್ದೀನಿ.
ಇವರು ಬಂದ ತಕ್ಷಣ ಅಡಿಗೆ ಮನೆ ಸೇರ್ಕೊಂಡ್ಬಿಡ್ತಾರೆ. ಇನ್ನ ದೊಡ್ಡ ಮಗ ವಿಶ್ರಾಂತು ಆ ಫ್ಯಾಕ್ಟ್ರಿ ಹತ್ರ ಆ ಲೋಡ್ ಬಂದಿಲ್ಲ, ಈ ಲೋಡ್ ಬಂದಿಲ್ಲ ಅಂತ ಹಣ ಸಂಪಾದನೆ ಮಾಡೋದ್ರಲ್ಲಿ ನಿಂತ್ಕೊಳ್ತಾನೆ. ಇನ್ನ ಈ ಮನೆಗೆ ಕಾಲಿಟ್ಟ ಗೀತಾ ಸೊಸೆ, ನಾನು ನನ್ನ ಮಗ ತಿರುಪತಿಗೆ ಹೋಗಿ ಬರೋಷ್ಟರಲ್ಲಿ ಇನ್ಸೂರೆನ್ಸ್ ಹಣಕ್ಕೋಸ್ಕರ ಕೊಲೆಯಾಗೋಗಿದ್ಲು. ಅವಳ ಹಣೆ ಬರನೇ ಅಷ್ಟೇ ಅಂತ ಕಾಣುತ್ತೆ.
ಅಪ್ಪಾಜಿ ತಗೊಳ್ಳಿ ಕಾಫಿನ.
ಏನು ಇಷ್ಟು ಜಲ್ದಿ ಬಂದಿದ್ಯಾ? ಏನ್ ಬಾಡಿಗೆ ಸಿಗ್ಲಿವೇನು?
ಬಾಡಿಗೆ ಏನೋ ಸಿಗ್ತಾ ಇತ್ತು ಅಪ್ಪಾಜಿ, ಅತಿ ಆಸೆ ಬೇಡ ಅಂತ ಹೇಳಿ ಹೆಂಗೆ ನೀವು ಸ್ಕೂಲಿಂದ ದನ ಬಂದಿರ್ತೀರಾ ಅಂತ ನಿಮ್ಗೆ ಕಾಫಿ ಮಾಡೋಣ ಅನ್ಬಿಟ್ಟು ಬೇಗ ಬಂದೆ ಅಪ್ಪಾಜಿ. ಅಪ್ಪಾಜಿ ಕಾಫಿ ಚೆನ್ನಾಗಿದ್ಯಾ?
ಫಸ್ಟ್ ಕ್ಲಾಸ್ ಆಗಿದೆ ಕಣ. ಬೆಳಿಗ್ಗೆ ತಿಂಡಿನೂ ಕೂಡ ಚೆನ್ನಾಗಿತ್ತು.
ಅದಿರ್ಲಿ ಬಿಡಿ ಅಪ್ಪಾಜಿ. ಏನಪ್ಪಾಜಿ ನೀವು ದಿನ ಒಂದೇ ತರದ ಬಟ್ಟೆ ಹಾಕೊಂಡು ಹೋಗ್ತೀರಲ್ಲ, ಬೇರೆ ಬೇರೆ ಬಟ್ಟೆ ಹಾಕೊಂಡು ಹೋಗ್ಬೇಕು ತಾನೆ?
ನೋಡು, ನಾವು ಸ್ಕೂಲ್ಗೆ ಹೋಗೋದು ನಾಲ್ಕು ಜನ ಮಕ್ಕಳಿಗೆ ವಿದ್ಯೆ ಕಲ್ಸಕ್ಕೋಸ್ಕರ, ಸೋಕಿ ಮಾಡೋದಕ್ಕೋಸ್ಕರ ಅಲ್ಲ. ನೀವಾದ್ರೂ ಬಹಳ ಬದುಕೋ ಮಕ್ಕಳು, ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಸೋಕಿ ಮಾಡಿ.
ಅಪ್ಪಾಜಿ ಮಾಸ್ಟ್ರು ಮಕ್ಕಳೆಲ್ಲ ಮಾಸ್ಟರ್ ಆಗೋ ಕಾಲ ಎಂದೋ ಹೊಂಟೈತಲ್ವಾ?
ಅಪ್ಪಾಜಿ, ನಿಮ್ ಕೈ ಕೆಳಗೆ ವಿದ್ಯೆ ಕಲಿತ ಶಿಷ್ಯಂದಿರಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರಲ್ವಾ?
ಹೌದು ಕಣ, ಲಾಯರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಮತ್ತೆ ಪೊಲೀಸ್ ವೃತ್ತಿಯಲ್ಲಿದ್ದಾರೆ. ಬೆಂಗಳೂರಿನಲ್ಲಿ ಫೈನಾನ್ಸ್ ವ್ಯವಹಾರ ಮಾಡ್ಕೊಂಡು ತುಂಬಾ ಜನ ಬದುಕ್ತಾ ಇದ್ದಾರೆ. ಅವರೆಲ್ಲ ದೇವ್ರ ಕಾರ್ಯಗಳು ಮಾಡಿದಾಗ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಹಣ ಸಹಾಯನೂ ಕೂಡ ಮಾಡ್ತಾರೆ.
ನಿಜ ಅಪ್ಪಾಜಿ, ಆ ನಿಮ್ ಶಿಷ್ಯಂದಿರಲ್ಲ ಒಳ್ಳೊಳ್ಳೆ ವೃದ್ಧಿ ಇಟ್ಕೊಂಡು ಒಳ್ಳೊಳ್ಳೆ ಸಂಪಾದನೆ ಮಾಡ್ತಾ ಇದಾರಲ್ವಾ? ಆದ್ರೆ ನಿಮ್ ಶಿಷ್ಯ ಗಿರಿಧರ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಗೊತ್ತಿಲ್ಲ ಅಪ್ಪಾಜಿ. ತನ್ನ ತಂಗಿ ಮದುವೆ ಮಾಡಕ್ಕೋಸ್ಕರ ಆ ವರಮಾಸರ ಕೇಳೋ ವರದಕ್ಷಿಣೆಯನ್ನ ಕೇಳಿ ಕೇಳಿ ಅವನ್ ಕಿವಿ ತೂತ್ ಬಿದ್ದೋಗಿ ತುಂಬಾ ಕಷ್ಟಪಡ್ತಾ ಇದ್ದಾನೆ ಅಪ್ಪಾಜಿ.
ನೋಡು ಗಿರಿಧರ, ಅವನ್ ತುಂಬಾ ಒಳ್ಳೆ ಹುಡುಗ, ಅವನ್ಗೇನಾದ್ರು ನೀನು ಸಹಾಯ ಮಾಡ್ಲೇಬೇಕು.
ಅಪ್ಪಾಜಿ ಚಿನ್ನದಂತ ಮಾತು ಹೇಳಿದ್ರಿ. ನಿನ್ನೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಗಿರಿಧರ ಅವನ್ ತಂಗಿ ಮದುವೆ ಮಾಡಕ್ಕೆ ಕಷ್ಟಪಡ್ತಿದ್ದ ನೋಡೋಕ್ಕಾಗ್ದೇನೆ ಒಂದು ಪೈಸೆ ವರದಕ್ಷಿಣೆ ತಗೊಳ್ದೇನೆ ನಿನ್ ತಂಗಿನ ನಾನ್ ಮದುವೆ ಆಗ್ತೀನಿ ಅಂತ ಅವನಿಗೆ ಮಾತು ಕೊಟ್ಟಿದ್ದೀನಿ ಅಪ್ಪಾಜಿ. ನಿಮ್ಗೆ ನಿಮ್ಗೆ ಹೇಳ್ದೆ ಮಾತು ಕೊಟ್ಟಿದ್ದೀನಿ, ನನಗೆ ಕ್ಷಮಿಸ್ಬಿಡಿ ಅಪ್ಪಾಜಿ.
ಹೇ ಹೇ ಅಮರ, ನೀನ್ ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ. ನೋಡು, ನಿಮ್ಮ ಅಣ್ಣ ಬಂದ್ಮೇಲೆ ಅವನಿಗೆ ಎರಡನೇ ಮದುವೆ ಒಪ್ಸಿ ಆಮೇಲೆ ನಿನ್ ಮದುವೆ ಮಾಡೋದಾಯ್ತು.
ಅಪ್ಪಾಜಿ, ಕಾರಣಾಂತರದಿಂದ ನಮ್ಮಿಬ್ರು ಮದುವೆ ಮೈಸೂರಲ್ಲಿ ನಡೆದೋಯ್ತು, ನಿಮ್ಗೆ ಹೇಳಕ್ಕಾಗಿಲ್ಲ. ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಆಶೀರ್ವಾದ ಮಾಡಿ ಅಪ್ಪಾಜಿ.
ದೇವ್ರು ಒಳ್ಳೇದ್ ಮಾಡ್ಲಿ. ಏನ್ ಹೇಳಿ,
ಅಣ್ಣ, ಮೈಸೂರಲ್ಲಿ ನಮ್ಮ ಮದುವೆ ನಡೀತಾ ಇದೆ ಬನ್ನಿ ಅಂತ ಒಂದು ಮಾತು ಹೇಳಿದ್ರೆ ಅಪ್ಪಾಜಿನ ನಾನೇ ಕರ್ಕೊ ಬರ್ತಿರ್ಲಿಲ್ಲ ಅಣ್ಣ.
ನಾನು ಅವಾಗ್ಲೇ ಹೇಳಿದ್ನಲ್ಲ, ಅನಿವಾರ್ಯ ಕಾರಣದಿಂದ ಅರ್ಜೆಂಟ್ ಅರ್ಜೆಂಟ್ ಆಗೋಯ್ತು ಅಂತ. ನಾಗು, ಇವನು ನನ್ನ ಮುದ್ದಿನ ತಮ್ಮ ಅಮರ್ ಅಂತ, ಎಂ ಎ ಗೋಲ್ಡ್ ಮೆಡಲಿಸ್ಟ್. ಕೆಲ್ಸಕ್ಕೆ ಸೇರ್ಕೊಳ್ಳ ಅಂತ ಹೇಳಿದ್ರೆ ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರ್ಬೇಕಾಗ್ತದೆ ಅಂತ ಹೇಳಿ ಆಟ ತಕೊಂಡು ಜೀವನ ಮಾಡ್ತಿರೋ ಸ್ವಾಭಿಮಾನಿ. ನಿನ್ನ ಮುದ್ದಿನ ತಮ್ಮ ಕಣೆ, ನಿನ್ನ ಮುದ್ದಿನ ಮೈದುನ.
ನಿಮ್ಮ ಮುದ್ದಿನ ತಮ್ಮ ಆಟೋ ಡ್ರೈವರ್ ಮುದ್ದಾಗೇ ಇದ್ದಾನೆ. ಆ ನಿಮ್ಮನ್ ಮದ್ವೆ ಕರೆಯಕ್ಕಾಗ್ಲಿಲ್ಲ, ಸಾರಿ.
ಪರವಾಗಿಲ್ಲ ಬಿಡಿ. ಅದಕ್ಕೆ ನಮ್ಮ ಅಣ್ಣನ ಮದುವೆಯಲ್ಲಿ ಅದ್ದೂರಿಯಾಗಿ ಸ್ನೇಹಿತರ ಜೊತೆಗೂಡಿ ಓಡಾಡ್ಕೊಂಡ್ ಮಾಡೋಣ ಅಂತಿದ್ದೆ, ಅದೊಂದು ಮಿಸ್ ಆಯ್ತು ಅಷ್ಟೇ.
ಏನ್ ಮಗ ನೋಡ್ತಾ ನಿಂತಿದ್ಯೋ? ಒಳಗಡೆ ಹೋಗಿ ಕಾಫಿ ಮಾಡ್ಕೊಂಡ್ ಬಾ.
ಒಂದ್ ನಿಮಿಷ ಅಪ್ಪಾಜಿ, ಈಗಲೇ ಮಾಡ್ಕೊ ಬರ್ತಾರೆ.
ಏನ್ರಿದು, ಇದು ಒಂದ್ ಮನೆನಾ? ಸೋಫಾ ಇಲ್ಲ, ಒಂದ್ ಚೇರ್ ಇಲ್ಲ, ಒಂದ್ ಫ್ಯಾನ್ ಇಲ್ಲ. ಛೇ ಛೇ, ನನ್ಗಿಲ್ಲದಕ್ಕೆ ಉಸಿರು ಕಟ್ತಾ ಇದೆ. ನೋಡಿ, ಹಣ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಮೊದ್ಲು ಮನೆನ ರಿಪೇರಿ ಮಾಡಿಸು.
ನೋಡೆ, ನೀನು ಇವಾಗ ತಾನೇ ಈ ಮನೆ ಕಾಲಿಟ್ಟಿದೀಯ, ಒಳಗಡೆ ಹೋಗಿ ರೆಸ್ಟ್ ತಗೋ. ನಾಳೆ ನಮ್ಮೂರಿನ ಸೋಮಾಚಾರ್ಯವ್ರಿಗೆ ಹೇಳ್ತೀನಿ, ಆ ಸೋಮಾಚಾರ್ಯವರು ಬಂದು ನಿನ್ ಪ್ಯಾನ್ ತೋರಿಸ್ತಾರೆ, ನಿನ್ಗೆ ಇಷ್ಟ ಬಂದಂತೆ ರೆಡಿ ಮಾಡಿಸ್ಕೊಳ್ಳುವಂತೆ.
ಅಪ್ಪಾಜಿ ತಾಳಿ ಕಾಫಿನ. ಅದಕ್ಕೆ ಈ ಮನೆಯಲ್ಲಿ ಗೀತಾ ಅದಕ್ಕೆ ತೀರೋದ್ಮೇಲೆ ಅಡಿಗೆ ಕೆಲಸ ಎಲ್ಲ ನಂದೆ. ಉಪ್ಪಿಟ್ಟು ಮಾಡೋದು ಹೇಗೆ, ದೋಸೆ ಮಾಡೋದು ಹೇಗೆ, ಚಿಕನ್ ಚಾಪ್ಸ್ ಮಾಡೋದು ಹೇಗೆ, ಮಟನ್ ಚಾಪ್ಸ್ ಮಾಡೋದು ಹೇಗೆ, ನಿಮ್ಗೆ ಏನ್ ಇಷ್ಟನೋ ಎಲ್ಲ ಮಾಡ್ಕೊಡೋ ಜವಾಬ್ದಾರಿ ನಂದು. ಅದಕ್ಕೆ ನಿಮ್ಗೆ ಏನ್ ಇಷ್ಟ ಅಂತ ಹೇಳಿ ಎಲ್ಲನೂ ಮಾಡ್ಕೊಡ್ತೀನಿ. ಅಣ್ಣ, ಕಾಫಿ ಚೆನ್ನಾಗಿದೆಯಾ?
ಕಾಫಿ ತುಂಬಾ ಚೆನ್ನಾಗಿದೆ ಕಣ. ಇಂಥ ಕಾಫಿನ ನಾನು ಫೈವ್ ಸ್ಟಾರ್ ಹೋಟೆಲ್ನಲ್ಲೂ ಕುಡ್ದಿಲ್ಲ. ನಾಗು, ಕಾಫಿ ಕುಡ್ದು ನೋಡೆ, ಚೆನ್ನಾಗಿದೆ ಹೇಳೆ.
ಯಾಕೆ ಕಾಫಿ ಚೆನ್ನಾಗಿಲ್ವೇನು?
ಇದು ಕಾಫಿ ಅಂತಾರ, ಒಳ್ಳೆ ಕರಗಟ್ಲಿದಾಗೈತೆ. ಇದು ಯಾರು ಮನುಷ್ಯ ಕುಡಿತಾರ? ಒಳ್ಳೆ ದನ ಕುಡ್ದಂಗ್ ಕುಡಿತೀರಲ್ರಿ. ಬೇಕಾದ್ರೆ ನೀನೆ ಕುಡ್ದು
ಕಾಫಿ ಚೆನ್ನಾಗಿಲ್ಲ ಅಂತಂದ್ರೆ ಒಳಗಡೆ ಹೋಗಿ ಬೇರೆ ಮಾಡ್ಕೊಂಡ್ ಕುಡಿ. ಅದನ್ನ ಬಿಟ್ಟು ನೀನ್ ಕುಡಿತಾರೆ ಎಲ್ಲ ಕಾಫಿನ ಮೈದೂರ್ ಮಗ ಕೆಡ್ತೀಯಲ್ಲ ನೀನು ಒಂದಣ್ಣ.
ಅಪ್ಪಾಜಿ ಅಪ್ಪಾಜಿ ಯಾಕೆ ಹಿಂಗ್ ಕೋಪ ಮಾಡ್ಕೋತೀರಾ? ಅದಕ್ಕೆಮ್ಮ ಕಾಫಿ ಚೆನ್ನಾಗಿಲ್ಲ ಅಂದ್ರೆ ಹೇಳಿ, ಬೇರೆ ಮಾಡ್ಕೊಂಡು ಕೊಡ್ತೀನಿ. ನೀವು ನನ್ನ ಮೇಲೆ ಕಾಫಿ ಇರ್ತಿದ್ರಿಂದ ನನ್ಗೇನು ಬೇಜಾರಿಲ್ಲ.
ಏನ್ರಿ ಮನೆ ಬಂದ್ ಸೊಸೆನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಮಾವನ್ ಕಾಟನ.
ಅದಕ್ಕೆಮ್ಮ ಕಾಫಿ ಚೆನ್ನಾಗಿಲ್ಲ ಅಂದ್ರೆ ಹೇಳಿ, ಬೇರೆ ಮಾಡ್ಕೊಂಡ್ ಕೊಡ್ತೀನಿ.
ಬೇಡಪ್ಪ ತಂದೆ, ನಿನ್ನಿಂದ ಈಗಾದ ರಾಮಾಯಣನೇ ಸಾಕು. ಏನ್ರಿ ನೋಡ್ತಾ ನಿಂತಿದ್ದೀರಾ? ರೂಮ್ ತೋರಿಸಿ ರೆಸ್ಟ್ ತಗೋಬೇಕು.
ಹಿಂಗೆ ಒಳಗಡೆ ಹೋದ್ರೆ ಬಲಗಡೆ ತಿರುಕೋ, ಅದೇ ನಮ್ ಬೆಡ್ರೂಮು, ಹೋದ್ರೆ ಇಷ್ಟ ತಗೊಳ.
ವಿಶ್ರಾಂತ್, ನಿನ್ ಹೆಂಡ್ತಿ ಈಗ್ಲೇ ಹೀಗೆ, ಮುಂದೆ ನನ್ ಜೊತೆ ನಿನ್ ತಮ್ಮನ್ ಜೊತೆ ಅದೇ ಹೊಂದ್ಕೊ ಹೋಗ್ತಾಳೋ.
ಅಪ್ಪಾಜಿ, ನೀವು ತುಂಬಾ ಅವಳನ್ನ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ಅವಳ ಮಾತು ಹೊರಟಾದ್ರು ಮನಸ್ಸು ತುಂಬಾ ಮೃದು. ಅವಳ ಮನಸ್ಸು ಆ ತರ ಇರ್ಲಿಲ್ಲ ಅಂತ ಹೇಳಿದ್ರೆ ನಮ್ ಲಾಸಕ್ತಿ ಫ್ಯಾಕ್ಟ್ರಿಗೆ ಐದು ಲಕ್ಷ ರೂಪಾಯಿ ಹಣ ಸಹಾಯ ಮಾಡಿ ಮುಂದುವರಿಯಾಗಿ ಮಾಡ್ತಿರ್ಲಿಲ್ಲ.
ಅಣ್ಣ, ಅದಕ್ಕೆ ನೋಡಿದ್ರೆ ಭಾರಿ ದೊಡ್ಡ ಶ್ರೀಮಂತ ಮಾಡ್ತಾರೆ ಹುಡುಗಿ ಅಂತ ಕಾಣಿಸುತ್ತ.
ಹೌದು ಕಣ, ಅವಳು ಮೈಸೂರಿನ ಆಗರ್ಭ ಶ್ರೀಮಂತ ರಾಮಲಿಂಗರ ಏಕಮಾತ್ರ ಪುತ್ರಿ. ಅವ್ರ ಮನೆ ಕಡೆ ಬೇಕಾದಷ್ಟು ಹಣ, ಆಸ್ತಿ, ಐಶ್ವರ್ಯ ಇರೋದ್ರಿಂದ, ಒಬ್ಳೇ ಮಗಳಾಗಿರೋದ್ರಿಂದ ಅವಳು ಇಚ್ಛೆ ಅಂತ ಬೆಳೆದು ಬಿಟ್ಟಿದ್ದಾಳೆ.
ಅವಳು ಈ ಮನೆಗೆ ಹೊಂದ್ಕೋವರೆಗೂ ನೀವು ಸ್ವಲ್ಪ ಹೊಂದ್ಕೊಳ್ಬೇಕಷ್ಟೇ.
ಮಿಸ್ಟರ್, ನಾವ್ಯಾರನ್ನ ಹೊಂದ್ಕೊ ಹೋದ್ರು ಅವಳಿಗೆ ಅತಿ ಆದ್ರೆ ನಾವೇನು ಮಾಡಕ್ಕಾಗಲ್ಲ. ಒಂದು ನೋಡ ಮಿಸ್ಟರ್, ಒಂದು ವಸ್ತುನ ಕೊಂಡ್ಕೊಳ್ಬೇಕು ಅಂತಂದ್ರೆ ಒಬ್ಬರನ್ನ ಕೇಳಿ ಕೊಂಡ್ಕೊಳ್ತೀವಿ. ಅದು ಒಂದ್ ದಿವಸ ಬಳಕೆ ಬರ್ಬೋದು, ಇಲ್ಲ ಒಂದ್ ತಿಂಗಳು ಬಳಕೆ ಬರ್ಬೋದು. ಒಂದು ಮನೆ ಕೊಂಡ್ಕೊಳ್ಬೇಕು ಅಂತಂದ್ರೆ ಹತ್ತಾರು ಜನನ ಕೇಳಿ ಆಮೇಲೆ ಕೊಂಡ್ಕೊಳ್ತೀವಿ. ಆ ಮನೆಯಲ್ಲಿ ನೂರಾರು ವರ್ಷ ಬಾಳಿ ಬದುಕ್ಬೋದು. ಒಂದಿನ ಹೆಣ್ಣಿನ ವಿಷಯದಲ್ಲಿ ಹತ್ತಾರು ಊರುಗಳನ್ನ ಸುತ್ತಿ ಹತ್ತಾರು ಜನಗಳನ್ನ ವಿಚಾರಿಸಿ ಆಮೇಲೆ ಸಂಬಂಧ ಬೆಳೆಸ್ತೀವಿ. ಈ ವಿಷಯದಲ್ಲಿ ನೀ ತುಂಬಾ ದುಡ್ಡು ಕೊಟ್ಟಿದೆ ಕಣ.
ಅಪ್ಪಾಜಿ, ಅತಿಯಾಗಿ ಮಾತನಾಡುವ ಹೆಣ್ಮಕ್ಳಲ್ಲಿ ಯಾವುದೇ ಮನ್ ಮತ್ಸರ ಇರೋದಿಲ್ಲ. ಆದ್ರೆ ಏನು ಮಾತಾಡದೆ ಮೌನಿಯಾಗಿ ಮಳ್ಮಳ್ಳಿಯಾಗಿರ್ತಾರಲ್ಲ, ಅವರಲ್ಲಿ ಮತ್ಸರ ಜಾಸ್ತಿ.
ಕೇಳಿದ್ರಪ್ಪಾಜಿ ಕನ್ನಡ ಲೆಕ್ಚರರ್ ಆಡೋ ಮಾತ್ನ? ನನಗೆ ಸಹಾಯ ಮಾಡ್ದ ಅವಳ. ನಾನು ಮದುವೆ ಆಗದೆ ಹೋಗಿದ್ರೆ ಅವಳು ಮಾಡದಂತ ಋಣ ನಾನು ಯಾವ ರೀತಿನೂ ತೀರ್ಸೋಕ್ಕಾಗ್ತಿರ್ಲಿಲ್ಲ. ಅಮ್ಮ, ಒಂದ್ ಕೆಲಸ ಮಾಡೋ, ನಾನು ಹಣ ಕೊಡ್ತೀನಿ, ನೀನು ಕೆಲಸ ಸೇರ್ಕೊಂಬಿಡು. ಇಲ್ಲ ಅಂತ ಹೇಳಿದ್ರೆ ವರದಕ್ಷಿಣೆ ಹಣ ತಗೊಂಡು ಮದುವೆ ಆಗ್ಬಿಡು.
ಅಣ್ಣ, ಮತ್ತೆ ವರದಕ್ಷಿಣೆ ತಕೋ ಅಂತ ಹೇಳ್ತಾ ಇದೀಯಾ? ವರದಕ್ಷಿಣೆ ಎಂಬ ರಕ್ತವನ್ನು ಹೀರಿ ಪುಷ್ಟಿಗೊಂಡ್ರೆ ಅದು ಒಂದು ಬಾಳ. ಕೊಂಡುಕೊಂಡ ಗಂಡನ ಬಾಳು ನನಗೆ ಬೇಕಾಗಿಲ್ಲ ಅಣ್ಣ.
ಸಬಾಸ್ ಸಬಾಸ್ ಸಬಾಸ್. ಒಬ್ಬ ವಿದ್ಯೆ ಕಲಿಸಿದ ಮಾಸ್ಟರ್ ಮಗನಾಗಿ ಅದಕ್ಕೂ ಸಾರ್ಥಕ ಆಯ್ತು ಕಣ. ನೋಡ ಮಿಸ್ಟರ್, ಲಕ್ಷ ಇರೋರ್ನ ಲಕ್ಷಾಧಿಪತಿ ಅಂತಾರೆ, ಕೋಟಿ ಇರೋರ್ನ ಕೋಟ್ಯಾಧಿಪತಿ ಅಂತಾರೆ. ಈ ಎಲ್ಲಕ್ಕಿಂತ ಶುದ್ಧವಾದ ಮನ್ಸಿರರ್ನ ಅಧಿಪತಿ ಅಂತಾರೆ. ಹಣ ಒಂದಿದ್ರು ಸಾಲದು ಕಣ, ಹಣ್ಣು ಜೊತೆಗೆ ಗುಣನೇ ಇರ್ಬೇಕು. ಅದನ್ನ ಈ ತಮ್ಮನ್ ನೋಡಿ ತಿಳ್ಕೊ. ಅಂದಾಗೆ ನಾಗಲಕ್ಷ್ಮಿ ನಿನಗೆ ಕೊಟ್ಟ ಐದು ಲಕ್ಷ ಹಣ ವರದಕ್ಷಿಣೆ ಏನ?
ಇಲ್ಲ ಅಪ್ಪಾಜಿ, ಅವಳು ಅವ್ರ ಮನೆಗೆ ಒಬ್ಬಳೇ ಮಗಳು, ಮನೆ ಕಡೆ ಬೇಕಾದಷ್ಟು ಆಸ್ತಿ ಅಂತಸ್ತಿದೆ. ಹಾಗಾಗಿ ಮಗಳ ಭವಿಷ್ಯಕ್ಕೆ ಅಂತೇಳಿ ಸಣ್ಣದಾದ ಹುಡುಗರು ಕೊಟ್ಟಿದ್ದಾರೆ ಅಷ್ಟೇ.
ಹಳ್ಳಿ ಅಲ್ಲ ಮಗಳ ಗಂಡ ಅಂದಾಗಾಯ್ತು. ನೋಡ ಮಿಸ್ಟರ್, ನೀನಂತೂ ನನ್ನ ಮಾತು ಕೇಳಿಲ್ಲ. ಈ ರಾಜಾನಂದ ಬದುಕಿರೋವರೆಗೂ ಈ ಚಾಮನಹಳ್ಳಿನಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಹೆಸರಿಗೆ ಕಳಂಕ ಬರಬಾರ್ದು.
ಇಲ್ಲ ಅಪ್ಪಾಜಿ, ನಿಮ್ಮ ಹೆಸರಿಗೆ ಕಳಂಕ ತರುವಂತ ಕೆಲಸನ ನಾನು ಯಾವತ್ತೂ ಮಾಡಲ್ಲ. ಈ ಹೈಟೆಕ್ ಯುಗದಲ್ಲಿ ನಾವು ಗಟ್ಟಿಯಾಗಿ ಬದುಕಬೇಕು ಅಂತ ಹೇಳಿದ್ರೆ ಮನೆ ಬೇಕು, ಮನೆ. ಅದಕ್ಕೋಸ್ಕರ ಹಣ ಸಂಪಾದನೆ ಮಾಡ್ತಾ ಇದ್ದಾನೆ ಹೊರತು ನಿಮ್ಮ ಹೆಸರಿಗೆ ಕಳಂಕ ತರುವಂತ ಕೆಲಸನ ನಾವು ಯಾವತ್ತೂ ಮಾಡೋದಿಲ್ಲ. ಅಮ್ಮ, ಒಂದ್ ಕೆಲಸ ಮಾಡೋ, ನೀನಂತೂ ವರದಕ್ಷಿಣೆ ತಗೊಂಡು ಮದುವೆ ಆಗುದಿಲ್ಲ ಅಂತ ಹೇಳ್ತೀಯ. ನಾನು ಹಣ ಕೊಡ್ತೀನಿ, ನೀ ಕೆಲಸ ಸೇರ್ಕೊಳ್ಳೋ.
ಅಣ್ಣ ಬೇಡ ಅಣ್ಣ ಬೇಡ, ನೀನಾಗ್ಲೇ ನನಗೆ ಕೊಟ್ಟಿರೋ ಆಟ ತಗೊಳಕ್ ಕೊಟ್ಟಿರೋ ಹಣನೇ ಇನ್ನ ತೀರ್ಸಕ್ಕಾಗಿಲ್ಲ, ಮತ್ತೆ ಹಣ ಕೊಡ್ತೀನಿ ಅಂತ ಹೇಳಣ್ಣ.
ಏ ಏ ಏನ್ ಮಾತು ಅಂತ ಆಡ್ತೀಯೋ? ಎಲ್ಲಾದ್ರೂ ಒಡ ಹುಟ್ಟಿದ ತಮ್ಮನಿಗೆ ಅಣ್ಣನಾದನು ಸಾಲ ಕೊಡ್ತೇನೇನೋ?
ಬಿಡು, ಅವನೆಂತ ಸ್ವಾಭಿಮಾನಿ ಅಂತ ಗೊತ್ತಲ್ಲ.
ಅಣ್ಣ ಅಣ್ಣ, ಅಪ್ಪಾಜಿ ಏನೋ ಮಾತಾಡ್ಬೇಕು ಅಂತ ಇದ್ರು.
ಏನದು ಇತ್ತೀಚೆಗೆ ವಯಸ್ಸಾಯ್ತು, ಮರು ಜಾಸ್ತಿ ಏನು?
ಅಯ್ಯೋ ಅದೇ ಅಪ್ಪಾಜಿ, ಗಿರಿಧರನ್ ತಂಗಿ ಆರ್ತಿ ವಿಷಯ.
ಓ ಅದ.
ಏನಪ್ಪಾಜಿ, ಏನ ಅಪ್ಪ ಮಗ ಇಬ್ರು ಗುಸ್ಗುಸು ಅಂತೀರಿ, ಏನಂತ ಹೇಳಿ?
ಏನಿದು ಮಾತಾಡ್ತಾ ನಿಂತ್ಕೊಂಡ್ಬಿಟ್ರಲ್ಲ, ಲಗೇಜ್ ತಗೊಂಡ್ ಬಂದ್ರ?
ಸ್ವಲ್ಪ ಇರ, ನಮ್ಮ ಅಪ್ಪಾಜಿ ನನ್ನ ತಮ್ಮನು ಏನೋ ನನ್ನ ಜೊತೆ ಮಾತಾಡ್ಬೇಕಂತೆ, ಏನ್ ಕೇಳ್ಕೊಂಡ್ ಬರ್ತೇನೆ.
ಏನಿಲ್ಲ ಕಣ, ನಿನ್ ತಮ್ಮ ಗಿರಿಧರ ತಂಗಿ ಆರ್ತಿನ ಮದುವೆ ಆಗ್ತಾರಂತೆ, ಅದಕ್ಕೆ ನಿನ್ನ ಒಪ್ಪಿಗೆ ಕೇಳ್ತಾ ಇದ್ದಾನೆ.
ಅಂತೂ ಕನ್ನಡ ಲೆಕ್ಚರರ್ ಸಾಹೇಬ್ರು ಇವತ್ತಾದ್ರು ಮದುವೆಗೆ ಒಪ್ಕೊಂಡ್ರಲ್ಲ, ನಂದೇನ್ ಅಭ್ಯಂತರ ಇಲ್ಲ. ಆದಷ್ಟು ಬೇಗ ಮದುವೆ ಮಾಡಿ ಜಾಮ್ ಜುಮ್ ಅಂತ ಆರಾಮಾಗಿ ಜನ್ಕೂಟ ಹಾಕ್ಬಿಡಮ್ಮ.
ಹೌದೌದು, ನಿಮ್ ಇಷ್ಟನೇ ಅವ್ರ ಇಷ್ಟ ಆಗಿದ್ರೆ ಹೆಣ್ಣು ನೋಡಕ್ಕೆ ನಿಮ್ಮನ್ನ ಕರೀತಾ ಇದ್ರು. ಹಾಗಿದ್ರೆ ಮದುವೆ ಖರ್ಚು ಹಣ ಬೇಕಲ್ಲ, ಅದಕ್ಕೆ ಹಿಂದೆ ಮುಂದೆ ತೂಗಾಡ್ತಾ ನಿಂತಿದ್ದಾರೆ.
ನಾನ್ ಮದುವೆ ಆಗ್ತಾ ಇರೋದು ಸರಳ ಮದುವೆ ಅಷ್ಟೇ, ಅದ್ದೂರಿಯಾದ ಮದುವೆ ಅಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಹಣ ಅಲ್ಲ, ನಿಮ್ಮಿಬ್ಬರ ಆಶೀರ್ವಾದ.
ಏನು ವಿಶ್ರಾಂತ್ ಮಾಲೀಕನ ತಮ್ಮ ಸಿಂಪಲ್ ಆಗಿ ಮದುವೆ ಮಾಡ್ಕೊಳ್ದ? ಛೆ, ಅದು ನಮ್ಮ ಅಂತಸ್ಗೆ ಅವಮಾನ.
ಅದಕ್ಕೆ ವರದಕ್ಷಿಣೆಯನ್ನು ನಾ ದುಡ್ಡನ್ನ ತಗೊಂಡು ಪುಷ್ಟಿಗೊಂಡು ಇದೆ, ಅದು ಏನಕ್ಕೂ ಪ್ರಯೋಜನ ಇಲ್ಲ. ಅದಕ್ಕೆ ಅದು ಕೊಡ್ಲಿಕ್ಕೆ ಕಾವಿದ್ದ ಹಾಗೆ.
ವರದಕ್ಷಿಣೆ ತಗೊಳಕು ಹೋಗ್ತಾ ಇರ್ಬೇಕು. ಹೋಗ್ಲಿ ಬಿಡು, ನಂದೇನ್ ಅಭ್ಯಂತರ ಇಲ್ಲ. ಬರೋ ಹೆಣ್ಣು ನಾನೆಲ್ಲ ಕೇಳ್ಕೊಂಡು ಈ ಮನೇಲಿ ಬಿದ್ದಿದ್ರೆ ಎಲ್ಲ ಸರಿ ಹೋಗುತ್ತೆ.
ನಾಗಲಕ್ಷ್ಮಿ ಆರ್ತಿ ಈ ಮನೆಯ ಕಿರಿ ಸೊಸೆಯಾಗಿ ಬರ್ತಾ ಇದ್ದಾಳೆ ವಿನಃ ಈ ಮನೆ ಕೆಲಸ ಆಗಲ್ಲ.
ಏನ್ರಿ ಇದು, ಏನ್ ನೋಡ್ತಾ ನಿಂತಿದ್ದೀರಾ? ನೀವಿದಾಗ್ಲೇ ಈ ರೀತಿ ಆಡ್ತಾ ಇನ್ನು ನೀವಿಲ್ಲ ಅಂದ್ರೆ?
ನೋಡಪ್ಪ ನೋಡಮ್ಮ, ನೀನ್ ಹಣ ತಗೊಬರ್ಲಿಲ್ಲ ಅಂತ ನನ್ ಮಗ ಹೊರಗಡೆ ಹೋದ್ಮೇಲೆ ಕತ್ತಿಸ್ಗೆ ಸಾಯಿಸ್ಬಿಡಲ್ಲ. ಏನ ತಮ್ಮ ಅಣ್ಣನೊಪ್ಪೆ ಕೇಳ್ತಾ ಇದ್ದಾನೆ, ಮಧ್ಯಾಹ್ನದಿಂದ ನಮ್ಮ ಮಾತು. ಏ ಏನ್ ಮಕ ನೋಡ್ತಾ ಇದೀಯೋ? ಈ ಕೈಯಲ್ಲಿ ಹೇಳ್ತೀರಾ ಕರ್ಕೊಂಡೋಗ ಒಳಗಡೆ.
ಅಪ್ಪಾಜಿ ಅಪ್ಪಾಜಿ ಏನ್ ಮಾಡಿದೆ ನಿಮ್ಗೆ? ನಾನು ಇವಳ ಮದುವೆ ಮಾಡ್ಕೊಂಡಿದ್ದೀನಿ ತಪ್ಪ. ಏ ಏನ್ ಮುಖ ನೋಡ್ತಾ ಇದೀಯಾ? ಬಾರ ಒಳಗಡೆ ಹೋಗೋಣ.
ಅಪ್ಪಾಜಿ ಅಪ್ಪಾಜಿ, ಯಾಕೆ ಇಷ್ಟು ಕೋಪ ಮಾಡ್ಕೋತೀರಾ? ಹಿರಿ ಸೊಸೆ ಹಿರಿ ಸೊಸೆಗೆ ಬುದ್ಧಿವಾದ ಹೇಳಿದ್ರೆ ತಪ್ಪೇನು?
ಏ ಮುಚ್ಚ ಬಾರ. ಏನು ಈ ಮನೆ ಬರೋ ಸೊಸೆ ಒತ್ಕೊಂಡ್ ಬರ್ಬೇಕು ಗಂಟೆ ಅಂತಾಳಲ್ಲ, ಅವಳೇನ್ ಹೊಟ್ಟೆ ಅನ್ನ ತಿಂತಾಳ ಇಲ್ಲ ಹಣ ತಿಂತಾಳ?
ಅಪ್ಪಾಜಿ, ಅಣ್ಣ ಅದಕ್ಕೆ ಹೇಳ್ಬಿಟ್ರು ಅಂದ್ಬಿಟ್ಟು ನಾವು ವರದಕ್ಷಿಣೆ ತಗೊಬಿಡ್ತೀನಾ? ಯಾಕೆ ಇಷ್ಟು ಬಿ ಪಿ ಮಾಡ್ಕೋತೀರಾ? ಬನ್ನಿ, ರಂಗ ಸುತ್ತ ಸುತ್ತಾಡ್ಕೊಂಡು ರಾಮನಗರ ಕಾಫಿ ಕುಡ್ಕೊಂಡು ಸಾವಧಾನ ಬರುವಂತೆ.